ನಮಸ್ತೆ friends, welcome back to my channel. ಮುಂದೆ ವರದ ಕಂಟಿನ್ಯೂ ಆಗಿರುವಂಥ ಬ್ಲಾಗ್ ಇದಾಗಿರ್ತೈತೆ ನೋಡ್ರಿ. ಆಲ್ರೆಡಿ ಒಂದು ಬ್ಲಾಗ್ ಹಾಕೀನಿ ಪಾರ್ಟ್ ಒನ್, ಬಟ್ ಇದು ಪಾರ್ಟ್ ಟೂ ಅಂತಲೇ ಹೇಳ್ಬೋದು. ಇವಾಗ ನೋಡ್ರಿ, ನಾನು ಕೆಂಪು ಚಟ್ನಿ ಮಾಡಿದಾದ್ಮ್ಯಾಗಿಂದ ವಿಡಿಯೋ ಇದು. ರೊಟ್ಟಿ ನಾದಕತ್ತಿ ನೋಡ್ರಿ, ಮಸ್ತ್ ಗಿಜ್ಜಿಗೆ ಹಾಕ್ಕೊಂಡು. ಸೊ ಬರ್ರಿ, ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ.
ನಮ್ಮ ಯೂಟ್ಯೂಬರ್ ಸಿಸ್ಟರ್ಸೇ ಕೊಡ್ಸಿದಾರ, ಅದೊಂದು ಭಾಳ ಖುಷಿನೂ ಐತಿ, ಹೆಮ್ಮೆ ಅನ್ಸುತ್ತೆ ನನ್ನ ಬಗ್ಗೆ ನನಗೆ. ಜೊತೆಗೆ ನನ್ನ ತವ್ರ ಮನೆ ಫ್ಯಾಮಿಲಿಯವರು ವಿಡಿಯೋ ಮಾಡೋದಕ್ಕಾಗಲಿ ವಿಡಿಯೋದಾಗಲಿ ಬರಕ ಮಾಡಕ ಹೆಚ್ಚಿನ ಸಪ್ ಸಪೋರ್ಟ್ ಕೊಡ್ತಾರ. ಗಂಡು ಮನೆಯವರು ಕೊಡ್ತಾರ, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಎಲ್ಲ ಬ್ಲಾಗ್ ನೀವು ನೋಡ್ತಿರ್ತೀರಿ, ಎಲ್ಲರೂ ಎಷ್ಟು ಕಂಫರ್ಟಬಲ್ ಇರ್ತಾರ, ಏನು ಮಾಡ್ತಿರ್ತಾರ ಅಂತ ಹೇಳಿ. ನಾನು ತಲೆ ಕಟ್ಕೊಂಡಿದ್ದು ಸಂಜೆ ತನಕ ಹಿಂಗೆ ಇಟ್ಕೊಂಡ್ರಿ, ನಾ ಇಟ್ಕೋತೀನಿ. ಮತ್ತು ಮಧ್ಯಾಹ್ನ ಆಗೈತಿ ತೆರಕಿ ಸದ್ಯಕ್ಕೆ ಊಟದ ಟೈಮ ಇನ್ನೂ ತಲೆ ಮ್ಯಾಗ ಟವಲ್ ಐತೆ ಅನ್ಕೋಬೇಡ್ರಿ. ಅದು ಅಡ್ಗೆ ಮನ್ಯಾಗ ಕೂದ್ಲ ದೂಸ್ತಿರ್ತಾವ, ತಲೆ ಸ್ನಾನ ಮಾಡಿರ್ತೀನಿ ಹೆಚ್ಚಿಗೆ ನೋಡ್ರಿ, ಹಂಗಾಗಿ ಒಂಥರ ಸೀಗ್ರದಂಗೆ ಆಗ್ಬಿಡ್ತೈತಿ ನನಗೆ ಕೂದ್ಲ ಕಾಣಿಸಿದ್ರ. ಅದಕ್ಕೆ ಏನು ಮಾಡ್ತೀನಿ, ಹಾಗೇ ಟವಲೆಲ್ಲ ಇಟ್ಕೊಂಡು ಎಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಡು ಹೋದ್ನಿ ಅಂದ್ರೆ ಅವಾಗ ಸೇರಿ ಆಗ್ಬಿಡುತ್ರಿ. ಅವಾಗ ಒಂದು ಸ್ವಲ್ಪ ಕೂದ್ಲನ ಆರಿಬಿಟ್ಕೊಂತೀನಿ ನೋಡ್ರಿ. ಈ ಸದ್ಯಕ್ಕೆ ಸ್ವಲ್ಪ ಹೈಟ್ ಆಗೈತಿದು, ಸರ್ಕಸ್ ಭಾಳ ಮಾಡ್ಬೇಕಾಗ್ತದೆ, ವಜನ್ ಬೀಳಲ್ಲ ನಾದಾಕ ಚರ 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 ನಾದಾಕ, ಅದಕ್ಕಂತೇಳಿ ಸ್ವಲ್ಪ ವಜನ್ ಹಿಂಗತಿ ಹಿಂಗೆ ಹಾಕ್ಬೇಕು ನೋಡ್ರಿ. ಕಾಲು ಎತ್ತು ನನ್ನ ಕಾಲು ತೋರ್ಸಮ್ಮ, ಈ ಥರ ಎತ್ ಕಾಲು ಈ ಥರ ಎತ್ತಿ ನಾದ್ಬೇಕು ನೋಡ್ರಿ. ಅಂದ್ರೆ ಇದ್ರ ಮ್ಯಾಗ ವಜನ್ ಬೀಳ್ತೈತಿ. ನಾದಕ್ಕಷ್ಟೇ ರೀ, ಮತ್ತು ರೊಟ್ಟಿ ಗಿಟ್ಟಿ ಬಡಿಯಕ್ಕೆ ಆರಾಮ್ಸೆ ನಿಂತು ಮಾಡ್ತೀನಿ. ನಮ್ಮ ಭಾಗ್ಯನೂ ರೊಟ್ಟಿ ಬಡಿತಾಳ್ರಿ ಈಗ, ಆಕಿ ಇಷ್ಟು ಹೈಟ್ ವೈನ್ ಆಗಂಗಿಲ್ಲ, ಆಕಿ ರೂಢ ಇಲ್ಲಲ್ಲ, ಅದಕ್ಕಂತೇಳಿ ಹಿಟ್ಟು ನಾದಿ ರೊಟ್ಟಿ ಮಾಡಬೇಕು. ಬ್ಯಾಳೆ ಕುದ್ದೈತ್ರಿ, ಅಲಸಂದಿ ಕಾಳು ಉಡ್ಡಾವು, ಒಗ್ಗರಣೆ ಹಾಕಬೇಕು. ಆ ಕಡೆ ಒಗ್ಗರಣೆ ಹಾಕಿ ಈ ಕಡೆ ರೊಟ್ಟಿ ಬಡಿಯಕ್ಕೆ ನಿಂತು ಬಿಡ್ತೀನಿ. ಬಿಸಿ ಬಿಸಿ ರೊಟ್ಟಿ ಎಲ್ಲರೂ ಊಟ ಮಾಡ್ತಾರ. ಹಿಟ್ಟಿನ ಬಿಸಿಗೆಲ್ಲಾಗಿದೆ, ರೊಟ್ಟಿಗೆ ನೀರು ಹಚ್ಚಾರಿ ಬಿ ಒಂದು ಯಾವ್ದಾರ ಅರ್ಬಿ ಕಟ್ ಮಾಡ್ಕೊಂಡ್ರಿ.
ನೀ ದಮ್ ಹತ್ತು ಬಿಟ್ಟೈತಿ ನಿನಗೆ.
ತಾಕತ್ ಹಚ್ಚಿ ನಾದಾಕತ್ತೀನಿಲ್ಲ ಅದಕ್ಕಂತೇಳಿ ನೋಡ್ರಿ. ಈ ಥರ ಹೆಂಗೆ ನಾದ್ಕೋತೀವಲ್ಲ ಅದ್ರ ಮ್ಯಾಗ ರೊಟ್ಟಿ ಬರ್ತಾವೆ. ಮೆತ್ತಗಂದ್ರೆ ಮೆತ್ತಗ, ಬಿರುಸಂದ್ರೆ ಬಿರುಸ. ಇವ ಇಲ್ಲಿಂದ ಬೆನ್ನ ನುಸ್ತದ ನೋಡ್ರಿ. ಇದು ಭಾಳ ಹೈಟ್ ಆಗೈತಿ, ಸ್ವಲ್ಪ ಕಷ್ಟ ಆಗುತ್ತೆ ರೀ. ತಳಗ ಟೇಬಲು ಮಣಿ ಇಟ್ಕೋಬೋದು, ನನಗೆ ಹೆದರಿಕೆ ಬರುತ್ತೆ ನೋಡ್ರಿ. ಜರದು ಬಿಟ್ರೆ ಮೊಣಕಾಲಿಗೆ ಪ್ರೆಷರು. ಅದಕ್ಕೊಂದು ಐದು ನಿಮಿಷ ಈ ಥರ ಕಷ್ಟ ಆದ್ರೂ ಪರವಾಗಿಲ್ಲ.
ಆವಾಗ ಏನೋ ಸ್ವಲ್ಪ ತಲೆ ಓಡಿಸ್ಬೇಕಾಗಿತ್ತು ರೀ. ನಮ್ಮ ಯಜಮಾನ್ ಮಾತು ಕೇಳಿ ಹುಚ್ಚಾದೆ ನೋಡ್ರಿ. ಒಂದೇ ವಿಷಯಕ್ಕಲ್ಲ, ಭಾಳ ವಿಷಯಕ್ಕೆ ನಮ್ಮ ಯಜಮಾನ್ರ ಮಾತು ಕೇಳಿ ಹುಚ್ಚಾಗಿ ನಾನು. ಈಗ ಅದನ್ನು ತಿದ್ಕೊಳಕ್ಕೆ ಕೆಲವೊಂದಿಷ್ಟು ಆತಾವು, ಕೆಲವೊಂದಿಷ್ಟು ಸ್ವಲ್ಪ ಡಿಲೇ ಅದ, ಪರವಾಗಿಲ್ಲ. ಈಗ ಈ ಥರ ಮಾಡಿ ಇಟ್ಕೊಟ್ಬಿಡ್ತೀನಿ. ಈ ಥರ ಸ್ವಲ್ಪ ಮ್ಯಾಗ ಈ ಥರ ನೀರು ಹಚ್ಚಿದ್ರೆ ಹಿಟ್ಟು ಹಾಗೆ ಚಂದ ಇರ್ತೈತಿ, ಫ್ರೆಶ್ ಇರ್ತೈತಿ. ಈಗ ಬಡ ಬಡ ಅಲಸಂದಿ ಕಾಳು ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಈಗ ಸಣ್ಣ ಮಾಡೀನಿ ರೀ ಗ್ಯಾಸ, ಹಂಚು ಕಾಯ್ಲಿ ಅಲ್ಲಿ ನಂತರ ನಾದಿಟ್ಟಿನಿ. ಒಂದು ಹಿಟ್ಟಿನ ಅರ್ಬಿ ಸಜ್ಜು ಮಾಡ್ಕೋಬೇಕು. ಹಂಗೆ ಇಲ್ಲಿ ನೋಡ್ರಿ ಚಂದ ಕುದ್ದವು ನೋಡ್ರಿ ಅಲಸಂದಿ ಕಾಳು, ಮಸ್ತ್ ಕುದ್ದವು, ಹುರ್ದಿನಿ, ಸ ಘಮ ಘಮ ವಾಸನೆ ಬರಕತ್ತಾವು. ಈಗ ಇದನ್ನ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ. ಹಂಗೆ ನಿಮ್ಮ ಜೊತೆ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ. ಸೊ ಎಣ್ಣೆ ಒಳಗೆ ಜೀರಿಗೆ ಸಾಸ್ಮಿ ಹಾಕ್ತೀನಿ. ಹಾಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಸಸ್ತ ಅದಾವು, ಟೇಸ್ಟೂ ಡಬಲ್ ಆಗುತ್ತಾ ಹಂಗಂತೇಳಿ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳೋನು. ಹಂಗೆ ಕರಿಬೇವು ಕರ್ರ ಅಂತೈತೆ ನೋಡ್ರಿ, ಕರಿಬೇವು ಹಾಕೋಣ. ಅದ್ರ ಜೊತೆಗೆ ಮಸ್ತ್ ಉಳ್ಳಾಗಡ್ಡಿ, ಒಂದು ದೊಡ್ಡದು ಉಳ್ಳಾಗಡ್ಡಿ ಹಾಕಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿ ಈ ಥರ ಫ್ರೈ ಮಾಡ್ಕೊಳಮಂತ ಹಿಂಗೆ ಫ್ರೈ ಮಾಡಿಕೊಂಡು ಟಮಾಟಿನೂ ಹಾಕಿ ನೋಡ್ರಿ ಸದ್ಯಕ್ಕೆ. ಟಮಾಟಿ ಹಾಕಿ ಈ ಥರ ಒಂಚೂರು ಎಲ್ಲನೂ ಮಿಕ್ಸ್ ಕೊಟ್ಕೊಂಡು ಈ ಸದ್ಯಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳಕತ್ತೀನಿ ರೀ. ಹಂಗನ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ನಮ್ಗೆ ಎಷ್ಟು ಬೇಕಲ್ಲ ಖಾರಕ್ಕೆ ತಕ್ಕಂಗೆ ಖಾರ, ಒಂದು ಸ್ವಲ್ಪ ಮಸಾಲೆ ಖಾರ ಹಾಕೋತೀನಿ, ಒಂದು ಸ್ವಲ್ಪ ಕೆಂಪು ಖಾರ ಹಾಕೋತೀನಿ ನೋಡ್ರಿ. ನಿಮ್ಮ ಬಲ್ಯಾಕ ಯಾವ್ದು ಇರ್ತದ ಹಾಕೊಂಡು ಮಾಡ್ಕೋರಿ ಫ್ರೆಂಡ್ಸ. ನಿಮ್ಗೆ ಐಡಿಯಾ ನಿಮ್ಮ ಮನ್ಯಾಗೆಲ್ಲ ಇರ್ತಾವು, ಏನು ಮಾಡ್ಬೇಕಪ್ಪ ಅನ್ನಂಗೆ ಚಿಂತೆ ಆಗ್ಬಿಟ್ಟಿರ್ತೈತಿ. ಆವಾಗ ನಮ್ಮ ವಿಡಿಯೋ ನೋಡಿ ನಮ್ಮ ಅಡುಗೆ ನೋಡಿ ನಿಮಗೂ ಮಾಡ್ಬೇಕಪ್ಪ ಅನ್ನಂಗೆ ಅನ್ಸ್ಬಿಡ್ತೈತಿ. ನಿಮ್ಗೆ ಒಂದು ದಿನದ ಅಡುಗೆ ಟೆನ್ಷನ್ ಹೋಗ್ಬಿಡ್ತೈತಿ. ನಾನು ಯಾವಾಗಾರ ಬ್ಲಾಗ್ ನೋಡತ್ನ ನನಗೂ ಹಿಂಗೆ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಏನೈತ್ರಿ, ಕಾ ಕುದಿಸಿದ ಕಾಳು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದಕ್ಕೆ ಜಾಸ್ತಿ ನಾನು ಮತ್ತೆ ತಿಳಿ ಮಾಡಕ್ಕೆ ಹೋಗಿ ಇದು ಮಾಡಕ್ಕೆ ಹೋಗಲ್ಲ ರೀ, ಅಳಸ್ ಮಾಡಕ್ಕೆ ಹೋಗಲ್ಲ. ಈಗ ಕುದಿಸಿದ ನೀರು ಅದಲ್ಲ, ಅದ ನೀರನ್ನು ಹಾಕೋತೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಇದು ಒಂದು ಸ್ವಲ್ಪ ಗುಬು ಗುಬು ಅನ್ನಂಗೆ ಅಲ್ರಿ, ಕೊತ್ತಂಬರಿ ಇದ್ರೆ ಹಾಕೋಬೋದು, ನನ್ನ ಬಲ್ಯ ಕೊತ್ತಂಬರಿ ಇಲ್ಲ. ಇದಕ್ಕೊಂದು ಸ್ವಲ್ಪ ಚೊಲೆ ಮಸಾಲೆ ಹಾಕೊಂಡ್ಬಿಡ್ತೀನಿ, ಪಲ್ಯ ರೆಡಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಇಷ್ಟು ರೊಟ್ಟಿ ಮಾಡಿ ನೋಡ್ರಿ. ಇಷ್ಟು ರೊಟ್ಟಿಗೆ ಮ್ಯಾಗ ಮುಚ್ಚಿಟ್ಬಿಡೋಣ, ಮೆತ್ತಗೆ ಉಳಿತಾವು.
ಸೊ ಇದ್ರ ಮ್ಯಾಗ ಒಂದು ತಾಟ್ ಡಬ್ಬ ಹಾಕಿದ್ರೆ ರೊಟ್ಟಿ ಬೆಚ್ಚಗೆ ಉಳಿತಾವೆ ನೋಡ್ರಿ. ಇದು ಈ ಥರ ಬಡ್ದು ಬಡ್ದು ಹಿಟ್ಟು ಹಿಟ್ಟು ಹತ್ತಿರ್ತದೆ ನೋಡ್ರಿ. ಅದಕ್ಕೆ ಈ ಸಲ ಸ್ವಲ್ಪ ನೀರು ಹಾಕೀನಿ, ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಅದು ಹಂಚಿನ ಬಿಸಿ ಐತ್ರಿ ಭಾಳ ತನ ಈ ಥರ ರೊಟ್ಟಿ ಬಡಿಯಕತ್ತಿ. ಸ್ವಲ್ಪ ಹಾಲಿದ್ದು ಹಾಲು ಇಟ್ಬಿಡ್ತೀನಿ, ಚೆನ್ನಾಗಿ ಕೆನೆ ಬರ್ತದ್ರಿ. ಇನ್ನು ಇಷ್ಟು ಬಾಂಡೆಗಳು ಅದ ನೋಡ್ರಿ. ಭಾಗ್ಯ ಸ್ನೇಹ ಕೂಡಿ ಆಮೇಲೆ ತಿಕ್ತಾರ, ಸ್ವಲ್ಪ ಆಟ ಆಡ್ಕೊತ ಕೂತಾರ, ಕುಂದರ್ಲಿ ಅಂತೇಳಿ ಬಿಟ್ಟಿನಿ. ಅಡುಗೆ ಅಂತೂ ಈ ಸದ್ಯಕ್ಕೆ ಇವತ್ತಿನ ಅಡುಗೆ ಸಿಂಪಲ್ ರೀ, ಟೇಸ್ಟಿ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಹುರಿದು ಅದೆಲ್ಲ ಗ್ಯಾಸ್ ಕಟ್ಟಿ ಮ್ಯಾಗ ಜಾಸ್ತಿ ಇದಾಗುತ್ತಂತೇಳಿ ಎಲ್ಲ ವಸ್ತು ತಳಗಿಟ್ಟು ನೋಡ್ರಿ. ಕ್ಲೀನ್ ಮಾಡಿದ್ಮ್ಯಾಗ ಮತ್ತೆ ಮ್ಯಾಗ ಇಡಕ್ಕೆ ಬರ್ತೈತಿ ನೋಡ್ರಿ. ಇಲ್ಲಿ ಊಟಕ್ಕೆ ಸ್ವಲ್ಪ ತಾಟ್ಗಳದೆಲ್ಲ ತೊಳೆದಿಟ್ಟಾರ. ಆಮೇಲೆ ಸೌತಿಕಾಯಿ ಹೋಳಿಡಂದಿನ ಅರ್ಧಕ್ಕೆ ಅರ್ಧ ಹೋಳಿದ್ದು ಹುಡುಗರು ಅಡ್ಯಾಡ್ಕೊಂಡು ತಿನ್ನಕತ್ತಾರ. ಅವೆರಡು ಹುರಿದು ಇಲ್ಲಿ ಇಟ್ಟು ನೋಡ್ರಿ. ಆಮೇಲೆ ಡಬ್ಬಿ ಒಳಗೆ ಹಾಕಿದ್ರೆ ಆಯಿತು. ಡಬ್ಬಿ ತೊಳೆಯಕ್ಕೆ ಹಾಕೀನಿ. ಪಲ್ಯ ಆಗೈತೆ ನೋಡ್ರಿ, ಪಲ್ಯ ರೆಡಿ ಆಗೈತಿ, ಚಟ್ನಿ ಐತಿ, ಜೊತೆಗೆ ಚಪಾತಿ ಅದಾವ ನೈಟ್ದ್ರಿ. ಮತ್ತು ಅನ್ನ ಅನ್ನ ಸ್ವಲ್ಪ ಮಾಡೀನಿ ರೀ. ಬರೀ ಹುಳಿ ಆತೈತ್ರಿ ಫ್ರೆಂಡ್ಸ್. ಬ ಉಣ್ತಾರತ್ ಮಾಡೋದು, ಉಳ್ಸೋದು, ಮರ್ದಿನ ಅದೇ ತಿನ್ನೋದು, ಫ್ರಿಜ್ನಾಗ ಇಟ್ಟು ತಂಗುದಾಗೈತಿ. ಹಾಗಾಗಿ ಸುಮ್ಮನೆ ನಾನು ಕಡಿಮೆನೇ ಮಾಡಿಬಿಟ್ಟೆ ನೋಡ್ರಿ ಫ್ರೆಂಡ್ಸ್. ಮಮ್ಮಿನೂ ಬೈತಾಳೆ, ಹುಡ್ರು ಹರಿದು ಉಣ್ಣಂಗಿಲ್ಲ, ಸುಮ್ಮನೆ ಮಾಡಿ ಕೆಡ್ಸ್ಬೇಡಿ ಒಳ್ಳೆ ಮುಳ್ಳೆ ಅದನ್ನ ನಮ್ಗೆ ಅಂತೇಳಿ ಬೈತಾಳೆ. ಹಂಗಾಗಿ ಮತ್ತು ನಾನು ಭಾಳ ಕಸ್ ಮಂದಿ ಅದಾರ, ಸಾಲುತ್ತಾ ಇಲ್ಲ ಅಂತೇಳಿ ಕಮ್ಮಿನೂ ಉಣ್ಣೋದಾಗುತ್ತಲ್ಲ ಒಮ್ಮೊಮ್ಮೆ, ಹಂಗಾಗಿ ನಾ ಮಾಡಾಕೋತೀನಿ. ಅದು ಉಲ್ಟಾ ಹುಡುಗರಿಗೆ ಹಶುವನೇ ಕಡಿಮೆ ನೋಡ್ರಿ, ತಿಂತಾರೆ ಏನಾದರೂ ಏನಾದ್ರೂ ಬಾಯಾಡ್ಸ್ತಿರ್ತಾರಲ್ಲ, ಹಂಗಾಗಿ ಆಡ ನದಿಗೆ ಭಾಳ ಹತ್ತಾರೆ ರೀ. ಸೊ ಇವಾಗೆಲ್ಲ ರೆಡಿ ಮಾಡಿಟ್ಟಾರ ನೋಡ್ರಿ, ಚರಿಗೆ ನೀರು ಪಲ್ಯ ಗಿಲ್ಯ ಎಲ್ಲನೂ. ಯಜಮಾನ್ರು ಬಂದ್ರೆ ಕಾಣಿಸ್ತೈತೆ ನೋಡ್ರಿ. ಬೆಲ್ಲ ಬರ್ಸಿತ್ತು ಅದೇ ಅಂದ್ಕೊಂಡೆ ನಾನು.
अजून चार्जिंग ಇಲ್ಲೋ? ಏ ಚಾರ್ಜಿಂಗ್ ಇಲ್ಲ.
ಕೇಸರಿ ರವೆ ರೀ ಖಾಲಿಯಾಗಿದ್ದು ತೊಗೊಂಬ ಅಂದಿದ್ದೆ.
चार्जिंग ಇಲ್ಲ. अहो, सकाळपासून तो टेस्ट केला, चार्जिंग चोवीस टक्के का
ರವೆ ನೋಡ್ರಿ ತೊಗೊಂಡು ಬಂದಾರ. ಇದನ್ನೆಲ್ಲ ಇಡ್ಲಿ ಸದ್ಯಕ್ಕೆ ಇಲ್ಲಿ ಇಡ್ತೀನಿ ರೀ, ಆಮೇಲೆ ಇದು ಮಾಡಿದ್ರೆ ಆಯ್ತು.
हम्म.
ಏ ಏನದು ಮುಚ್ಕೊಂಡು ಮುಚ್ಕೊಂಡು ಒಯ್ಯದವೇ ಅದು, ತೊಗೊಳೋದು ನೋಡಿರ್ತೀನಂತ ಒಯ್ಯೋದು ನೋಡಿರಂಗಿಲ್ಲನ. ಸರಿಯಪ್ಪ, ನಂಗೆ ಸಿಕ್ಕಾಪಟ್ಟೆ ಕುದಿ ನೋಡ್ರಿ, ರೊಟ್ಟಿ ಬಡಿಯತನ. ಹ್ಞೂ ಎಲ್ಲ ಅಡಿಗೆ ಆಗೈತ್ರಿ ಸದ್ಯಕ್ಕೆ. ಅವ್ರ ತಂದು ಇಡ್ತಾರೆ. ಆ ಅಕ್ಕಗಳ ಅಕ್ಕಗಳ ಏನು ಕೆಲಸ ಬಿಸಿರಿ?
ಏನು ಕಳ್ಳಿದೀಯವ ನೀನು, ಪೂರ್ತಿ ಕಳ್ಳಿದೀನಿ ಕಳ್ಳಿ ಅಲ್ಲ.
ಯಾಕ ಕಳ್ಳ್ಯಾ? ಕಳ್ಳಂತ ನೋಡ್ರಿ.
ಇಷ್ಟು ಸೀರಿ
ಎಲ್ಲ ಮಡಚಿಟ್ರಿ ಇಲ್ಲ?
ಮಡಿಚಿಟಾಕ್ತೀವಿ ನಾ ಶೆಫ್ಟಿಂಗ್ ನಡ್ದದಿನ ಇದಕ್ಕತ್ತ ಸರಿ ಇದು
ಹ್ಞೂ
ಬರ್ಬೇಡ.
ಪೂರ್ತಿ ಹಾಕಿಲ್ಲ ಹಂಗೆ ಪೂರ್ತಿ ಹಾಕಿ.
ಅಯ್ಯ, ಅಷ್ಟು ನಾಜುಕ್ ಮಾಡಬೇಡ, ಸುಮ್ ಕುಂಚು ಕುಂಚು ಕತ್ತರಿಸ್ತಾ.
ಹ್ಞೂ
ಆಟಾಡಕತ್ತೀನಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಬಾಗು ಅಕ್ಕ, ಸ್ನೇಹ ಅಕ್ಕ, ನೀವು ಹಾಲ್ದ ತೊಂಬರಿ, ನಂಗೆ ನಿಂತ್ರ ಕಾಲ್ವೆನಾಗ ಇಟ್ಟೋತನಿಗೆ ರೊಟ್ಟಿ ಬಡ್ದು.
ನಡೀರಿ ನೀವು. ಕತ್ತರಿಸ್.
ಮಮ್ಮಿ ಬ್ಲೌಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಹೊಸ ಸೀರೆ ಹೊಸ ಜಂಪರನ್ನ ಕಾಣುತ್ತೆ.
ಎಲ್ಲಿಗೋ ಹೊಂಟಿರತ್ ಕೇಳಿದ್ವಲ್ಲ ಸುಚ್ಚಕ್ಕ.
ಹಾಂ, ಅಲ್ಲ ಸೀರೆನ ಹಂಗೈತಿ, ಜಂಪರನ ಹಂಗೈತದು.
ನೋಡಿ ಎಷ್ಟು ದಿನದ ಸೀರೆ ಇದು.
ನಾನು ಆಡಂಗಿಲ್ಲ.
ಹಳೇ ಸೀರೆ, ಬರೇ ಎಂಟುನೂರು.
ಈಗನೂ ಸಿಗ್ತಾವ ಮಮ್ಮಿ ಇಂಥವು.
ಹಾಂ, ನಮ್ಮ ಕಡೆ ಸಿಗ್ತಾವ.
ಆಡಂಗಿಲ್ಲ.
ಕಾಟನ್ ಅದು, ಫುಲ್ ಕಾಟನ್.
ಹ್ಞೂ
ಇದ್ರದ್ದು ಇಷ್ಟು ಪಂಚಿ ಪಂಚಿ ತಗೋ.
ಎಲ್ಲ ಹೊಂದ್ಕೆ ಮಾಡಿ ಇಡಾಕತ್ತಾಳ್ರಿ. ನಾವು ಅರ್ಶಂತಿ ಆದ್ಮ್ಯಾಗ ಒಮ್ಮೆ ಎರಡು ಸರಿ ಕ್ಲೀನ್ ಮಾಡಿ ಇಟ್ಟಿನೆಲ್ಲ ಒರೆಸ್ಕೊಂಡು, ಮತ್ತು ಈ ಸದ್ಯಕ್ಕೆ ಅದೇ ನಡ್ದೈತೆ ನೋಡ್ರಿ, ಕ್ಲೀನಿಂಗ್ ಕೆಲಸನೇ ಮಾಡ್ಯಾರ.
ಇಷ್ಟು ಕ್ಲೀನ್ ಅಂತಿಲ್ಲ, ಓಸು ಜೋಡಿಸಿಟ್ರ ನಾಳೆ ಯಾರಿಗಾರ ಕೊಡವು ಮಾಡವು ಬರ್ತಾವು. ಕೊಟ್ಟಕ್ ಆ ಚಲೋ ಯಾವ ಇದು ಯಾವ ಓಸು ಪತ್ಲನ.
ಹ್ಞೂ
ಇವು ಉಡುವ ಏನ ಇವು ಹೊಸ ಒಂದೇನ ಪತ್ಲ ಇಲ್ಲದವಲ್ಲ.
ಆಗ್ಲಿಲ್ಲ.
ಅವ್ವ ಉಡವನೆ.
ಇವು ಅಷ್ಟು ಉಡವನ ಇವು.
ಹ್ಞೂ
ಹ್ಞೂ
ಗಾಡಿ ಖರಾಬ್ ಆತಂದು ಹಂಗೆ ಮಾಡೋಣ ಸರಿ ಮುಂದೆ.
ಕೊಡ.
ಆತನ ಮಾಡತ್ತೀನಿ.
ಅವು ಅಟ್ಟೆ ಪಟ ಪಟ ಕತ್ತರಿಸ್ಬಿಟ್ಟದ.
ಬರ್ರಿ ಬರ್ರಿ
ಜಂಪರ್ ಜೊತೆನ ಹಾಕೊಂಡು
ಮೊಬೈಲ್ ಮೊಬೈಲ್ ಜಂಪರ್ ಇಲ್ಲ.
ಬರ್ರಿ ಬರ್ರಿ.
ನಡೀರಿ ನಡೀರಿ.
ಮೊಬೈಲ್ ಜಂಪರ್.
ಯಜಮಾನ್ರು ಬಂದಾರಿ, ಕೇಕಲ್ ಮರಿ ತಕ್ಕೊಂಡು ಕೂತಾರೆ. ಯಾಕೋ ಒಂದು ಹತ್ತು ನಿಮಿಷ ಇವ ನೀವಾ ಅಂತ ಶಾಂತ ಇದ್ರಂದ್ರು ಸುಧಾರಿಸ್ಬಿಡ್ತಾರೆ ನೋಡ್ರಿ. ಇರ್ಲಿಕ್ಕಂದ್ರೆ ಗಡಿ ಬಿಡಿ ಗಡ್ಡಿ ಬಿಡಿ ಗಡಿ ಬಿಡಿ ಮಾಡಿದ್ರಂದ್ರೆ ನಾವು ಓಡಾಡ್ಬೇಕಾಗ್ತದ ಮನೆ ತುಂಬ. ಆ ಥರ ಅದಾರಿ ನಮ್ಮ ಯಜಮಾನಪ್ಪ.
ಕಾರ ಮಮ್ಮಿ
ಇವ ಅಂತ್ರ ಅಪ್ಪನ ಮಗ ಅಂದ್ರೆ ಖರೇನೇ ಹೆಂಗೆ ಹೇಳ್ತೀರಿ, ಮಗಳು ನನ್ನ ಬುದ್ಧಿಗೆ ಬರ್ತಾಳ್ರಿ.
आणि कार मध्ये बसून आले तर
ಇವ ಅಂತೂ ಜೆರಾಕ್ಸ್ ಅಪ್ಪಂದು ಬುದ್ಧಿ, ಜೆರಾಕ್ಸ್ ಅಪ್ಪಂದು ಗುಣಗಳು, ಜೆರಾಕ್ಸ್ ಅಪ್ಪಂದು ಪೇಸ್ ಕಟ್.
कार मध्ये कार मध्ये आणलं तिने कार मध्ये आले तर हा
ಏನ ಪಪ್ಪ ಅವ್ವ ಕಾರ್ದಾಗ ಬಂದಿರಿ?
हा मला वास आलाय.
ಅಯ್ಯ ವಾಸನಿ ನೋಡಿ ಕಾರ್ದಾಗ ಬಂದಿ. ಕಾರಿನ ವಾಸನೆ ಗೊತ್ತ ನಿನಗೆ?
हा
ಹೆಂಗೇನ
पॅन्टनी आलाय वास.
ಹೊಲ್ಕೋಗಿದ್ರಿ ಮತ್ತು ಕಾರ್ದಾಗ ಬಂದಿರಿ?
ಏ ಇಲ್ಲ.
ನಮ್ಮ ಯಜಮಾನಪ್ಪ ಊಟ ಮಾಡಾಕತ್ತಾರ್ರಿ ಫ್ರೆಂಡ್ಸ. ಎಷ್ಟು ಅಪೇಕ್ಷೆ ಬಿಟ್ಟು ಎಷ್ಟು ರುಚಿ ರುಚಿಯಾಗಿ ಕಾಳು ಪಲ್ಯ ಮಾಡೇನಿ, ಚಟ್ನಿ ಮಾಡೇನಿ. ತಿಂಗ್ಳಿಗೆ ಒಂದು ಸರಿಗಾರ ಕಾಳು ಪಲ್ಯ ತಿನ್ಬೇಕ್ರಿ. ಇವ್ರು ಅದನ್ನು ಒಲ್ಲೆ ಅಂತಾರೆ, ಬರೀ ಶೇಂಗಾ ಕರಿಬೇಳೆ. ಶೇಂಗಾ ಕರಿಬೇಳೆ ಮಾಡ್ರಿ, ಬೇರೆ ಏನು ಬೇಡ. ಏನು ಮಾಡ್ತಿ? ನೀರಿಲ್ಲದವಲ್ಲ, ಒಳ್ಳೆ ಹಾಕ್ಬೇಡ, ಎದ್ದು ಬೇಡ ಕುಡ್ದಿದ್ ನೀರಿನ್ಯಾಗ. ಇಂಥ ಬಂಗಾರದಂಥ ಚಟ್ನಿ ಪಟ್ನಿ ಪಲ್ಯ ಗಿಲ್ಯ ಒಲ್ಲೆ ಅಂತ ಒಂದಿಟ್ಟು ಹುಳಿ ಮೊಸರು ಇತ್ರಿ, ಆ ಮೊಸರು ಕರಿ ಖಾರ ಹಾಕೊಂಡು ಉಣಾಕತ್ತಾರ ನೋಡ್ರಿ. ಇವನ ಮೆತ್ತನ್ ಚಪಾತಿ ಉಣಾತಾನ್ರಿ ರಾತ್ರಿ ಮಾಡಿದ್ದು, ಇವನಿಗೆ ಬಿಸಿ ರೊಟ್ಟಿ ಒಲ್ಲೆ ಅಂತ. ಅಪ್ಪ ಮಕ್ಕಳು ಇಬ್ಬರು ಒಂಥರ ವಿಚಿತ್ರ ಅದಾರ್ರಿ ಇವ್ರು ನಮ್ಮ ಮನ್ಯಾಗ.
हा एवढा तिखट केली तू.
ನಿಮಗೆ ಬೇಕಾಗಿದ್ದು ಎರಡು ತಿಕ್ಕಟ್ಟಿದ್ರು ತಿಂತೀರಿ. ನೀನು ನೀನು ನೂಡಲ್ಸ್ ಹೆಂಗೆ ತಿಂದ್ಯಪ್ಪ? ಅಟ್ ಖಾರ ಇದ್ರೂ ಹುಸ್ ಹುಸ್ ಮಾಡ್ಕೋತ ಅಂದಿ ಖಾರ ಐತಂತೇಳಿ ಒಂದಿಟ್ರ.
अगं त्या तिखट नव्हता.
ಆ ನಿಂಗೆ ಬೇಕಾಗಿದ್ದು ತಿಕ್ಕಟ್ಟಿರಲ್ಲ ರಾಜ, ಇಂಥವಾರ ನಿಮ್ಮ ತಿಕ್ಕಟ್ಟಿರ್ತಾವು. ಇದ್ರ ರಸ್ ಪ ತೊಗೊಂಡು ಕಾಳು ಪಲ್ಯ ಹಾಕೋರಿ, ಚಲೋ ಆರೋಗ್ಯಕ್ಕೆ ಒಳ್ಳೇದು.
हो, मला तर जाई ना बी.
ನಿಮ್ಗೆ ಉಂಟಲ್ಲ ಯಾವಾಗ ಒಮ್ಮೆ.
ಮೈ ಈಗ ಏಸನೈತ್ ಮಾಡಿ ತಿಂಗಳ ಮ್ಯಾಗ ಐತಿ ಈಗ.
ಒಂದೈತಿ.
ಮಮ್ಮಿಯರ್ದು ಇನ್ನು ಅಲ್ಲಿ ಕ್ಲೀನಿಂಗ್ ಕೆಲಸ ನಡ್ದೈತ್ರಿ, ಅದಕ್ಕೆ ನಾನು ಕೂತೀನಿ ಈಗ. ಇದು ನಮ್ಮ ಇದು ನಮ್ಮ ಚೋಟ್ ಮೆಣಸಿನ್ಕಾಯಿಗೆ ಪಲ್ಯ ನೋಡ್ರಿ, ಕೇಟ್ ಚಂದ ಕೂತ ಪಲ್ಯ ರೊಟ್ಟಿ ಮತ್ತು ಸೌತೆಕಾಯಿ ತೊಗೊಂಡು ಉಸ್ ಉಸ್ಸ
तिखट मला जाई ना. हे गाणं त्याच्यामध्ये बोलताना बी छोटी.
ನೋಡಿ ನಮ್ಮ ಚೋಟು ನೋಡಲ್ಲಿ ಎಷ್ಟು ಚಂದ ಉಂತಾಳ ಬಂಗಾರ ಗಿಂಡಿ. ಹೌದಿಲ್ಲವ? ನಮ್ಮ ಚೋಟು ಬಂಗಾರ ಗಿಂಡಿಯವ. ಸೌತೆಕಾಯಿ ಇಟ್ಕೊಂಡು ಪಲ್ಯ ಹಚ್ಕೊಂಡು ವ್ಯವಸ್ಥಿತ ರೊಟ್ಟಿ ಮುರ್ಕೊಂಡು ಇಟ್ಕೊಂಡು ನೋಡಲ್ಲಿ ಉಣ್ಯವ್. ಈ ಪಪ್ಪನೇ ಶಾಣೆ ಇಲ್ಲ, ಹೌದಿಲ್ಲ? ಬಿಡು ಬಿಡು, ಕಾಲಿಗೆ ಹಂಗೆ ಮಾಡ್ಕೊಬಾರ್ದು ಉಣ್ಣಾಗ. ಪಪ್ಪ ಶಾಣೆ ಇಲ್ಲಿಲ್ಲ ಅದಾನ, ಶಾಣೆ ಅದಾನ ಇಲ್ಲ ಪಪ್ಪ? ಆ ಏನು ಹೇಳ ಬೇಡ ಅಂತಾಳಕಿ. ಆ ಮಡ್ಚಿಡು ಅಲ್ಲಿ ತಳ ಫರ್ನಿಚರ್ ತಳಗ
मी घेते शाळेला उचलून.
ಅಂತ ತೋತಾರನ ಕಿಚನ್ದಾಗಿಂದ ಅದು ಇಡು.
सगळं टावल नवीन घेतले, सगळं किचनलाच करायला येते. एक हाय गुलाबी कलर.
ಆ ಏ ಊಟ ಮಾಡ್ರಿ, ಹೆಚ್ಚಿಗೆ ಮಾತಾಡ್ಬೇಡ್ರಿ ಇಬ್ರು. ಬರ್ರಿ ಫ್ರೆಂಡ್ಸ, ನಾವು ಕೂಡ ಈಗ ಊಟ ಮಾಡತ್ತಿದ್ವಿ ನೋಡ್ರಿ. ಮಸ್ತಾಗಿರುವಂಥ ಕೆಂಪು ಚಟ್ನಿ, ಅದಕ್ಕೆ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಂಗನ ನೋಡ್ರಿ. ಇಲ್ಲಿ ಕಾಳು ಪಲ್ಯ ಕಾಳು ಪಲ್ಯ ಈ ಥರ ಊಟ ಮಾಡಕತ್ತಿದ್ರ ನಮಗಂತೂ ಉತ್ತರ ಕರ್ನಾಟಕ ಮಂದಿಗೆ ಸ್ವರ್ಗ ಅಂತಲೇ ಹೇಳ್ಬೋದು ನೋಡ್ರಿ, ಅಮೃತಕ್ಕಿಂತ ಹೆಚ್ಚಿದು ನೋಡ್ರಿ. ನಮ್ಮ ಮಮ್ಮಿ ಎಂಥ ಚಂದ ಒಗಟ್ಟಾಗ ಇಟ್ಟಿದ್ವಿ ನಾವು, ಎಲ್ಲ ಕಿತ್ ಕಿತ್ ಒಕ್ಕಟ್ಬಿಟ್ಟಾರ ನೋಡ್ರಿ ನಮ್ಮ ಮನೇಲಿ ಸಾಮಾನ ಓಟು ಸದ್ಯಕ್ಕ. ಹೌದಿಲ್ಲ ಚೋಟಿ? ಎಲ್ಲ ಅಮ್ಮ ಕಿತ್ ಕಿತ್ ಒಕ್ಕಟ್ಟಿ ಬ್ಯಾರೆನೇ ಐತಿ.
ಏ ಕಿತ್ತು ಒಕ್ಕಟ್ಟಿನ ಏನು ಹಾಕಿಟ್ಟಿನವ ನಾನು ನೋಡಿದೆ ಏನೇನೈತಿ, ಯಾವ ಸೀರೆಯಾಗ ಏನೇನು ಸಿಗ್ತೈತಿ. ಏನು ಸಿಗ್ಲಿಲ್ಲ. ಅಕ್ಕ ನಿನ್ನ ರೊಕ್ಕ ಜಂಪಾರ್ದಾಗ ಅಂತಾರಲ್ಲ ಹಂಗತಿ ಹುಡುಕಿದೆ, ಹೌದಿಲ್ಲ? ಎಲ್ಲಿ ಸಿಗ್ಲಿಲ್ಲ.
रत्ना आंटी मम्मी साडी घेत होते, रत्ना आंटीला ते दिम्मे उडले होते पैसे. ನಮ್ಮ ಮಮ್ಮಿ ನೋಡಿ.
ಆ
ಹಾ
ನಮ್ಮ ಮಮ್ಮಿ.
ಲಾಕ ಅಂತಪ್ಪ ರೊಕ್ಕ ಲಾಕ
ರೊಕ್ಕ ರೊಕ್ಕ
ನಮ್ಮ ಮಮ್ಮಿ ಫೋನಿಗೆ.
ನಮ್ಮ ಮಮ್ಮಿ ಕೋಣೆ ಲಾಕ್ ನೋಡಿಲ್ಲವ ನಾನು.
ಕಂಡೈತಿ ಮೂಗ.
ಏನು ಚಾಟು?
ಹಾ
ಯವ್ವ ನಿನ್ನ ಅಲ್ಲ, ನಿನ್ನ ಮಾತು ಕೇಳಾಕ ಪೇಷನ್ಸ್ ಇಂದ ಕುಂದ್ರಬೇಕು.
ಚಿತ್ರ ಐತೆ, ಬಾಯಿ ತೊಕ್ಕೊಂಡು ಎಲ್ಲಾ ಮೂರು ಬಿಟ್ಟು ನಿಂದಿರ್ಬೇಕು. ಆಯಿ ಆಯಿ ಅದು ಅದು ಅಲ್ಲ ಅಲ್ಲ ಅಂತೇಳಿ ಹರ್ಕೊಳಕತ್ತಿ ಅಂದ್ರೆ ಒಮ್ಮೆ ನಿನ್ನ ಇಚ್ಚಿಲ್ ನೀನೇ ರಗಡ್ ಮಾಡ್ತಿ. ಏನಾರ ಹೇಳ ಅಂದಾಗ ಅದು ಇದು ಆಯಿ ನಮ್ಮ ಆಯಿ ನಮ್ಮ ಮಮ್ಮಿ ಲಾಕ್ ಗೊತ್ತೈತಿ, ಹೂವು ಐತದು ಹೂವ
ನೀನ್ ಅಕ್ಕಿಂದ ಮಾಡಿ ತೋರ್ಸಕತ್ತಿ ಅಂದ್ರ ಅಕ್ಕಿ ನಿನ್ ಯಾವ ಪರಿ ತಮಾಷೆ ಮಾಡಿ ನೋಡಕತ್ತಾಳ ನೋಡು.
ನೋಡ್ತಾಳ ನೋಡಿ, ಎಷ್ಟು ಬರ ನೋಡ್ತಾಳ ನನ್ನರೇ ಬಿಟ್ಟು ಬಿಡ್ತಾಳ.
ನಿನ್ನ ಆಕ್ಟಿಂಗ ಚೋಟಿ ನೀನ ಮಾಡ್ತಿ ಹಂಗತೆ
ತೆಗಿ ಇದ್ರಾಗಿ
ಮೊದಲ ಮೊದಲ ಮನೆ ನೋಡ ಕೊಡು.
ನೋಡ್, ನೀನೇ ಹೇಳ್ಬಿಡವ ಚೋಟಿ, ನಾನು ಅದೇ ಹೇಳಕತ್ತೀನಿ ಈಗ.
ಏನಂತ
ಮೊದಲು ಎಂತ ಚಂದ ಇತ್ತು ಮನಿ, ಈಗೆಲ್ಲ ನೋಡು ಒಲೂಚ್ ಒಲೂಚ್.
ಅವಳು ಚಲೋ.
ಹಂಗಲ್ಲ, ಮೇಕಪ್ ಸೆಟ್ ಚಂದದ ಒಂದೇ ಮನಿ ನೋಡ್ ಕರ್ರಾಗೈತಂದೆ.
ಇದು ಮೇಕಪ್ ಸೆಟ್, ಇದು ಚಂದ ಚಂದಿಲ್ಲ ಎಲ್ಲಿ ತೋರ್ಸಲಿ ಆಕಿಗೆ ಬೇಕಾದ ಮೇಕಪ್ ಸೆಟ್ ಇಲ್ಲೇ ಐತಲ್ಲ.
ಅಲ್ಲ.
ಎಲ್ಲರಿಗೆ ಹಾಯ್ ಹೇಳ್ಬಿಡು, ಮೇಕಪ್ ಸೆಟ್ ತಂದಾಳ್ರಿ ನಮ್ಮ ದೊಡ್ಡ ಮಮ್ಮಿ ಅಂತ ಹೇಳಿ ಇಲ್ಲೇ ಐತಿಲ್ಲ ಅದು. ಹ್ಞೂ ಹೇಳಿಬಿಡು ಅದ್ರಾಗ ದೌಡು.
ಎಲ್ಲ ಮೇಕಪ್ ಸೆಟ್ ಅಂತಂದ ಹಾಕೋಬಾರ್ದು.
ನೀ ಹಾಕೊಂತೇ ಇಲ್ಲ, ನೀ ಹಾಕೊಂತೇ ಇಲ್ಲ ಮೇಕಪ್ಪು?
ನೀವ್ ಒಂದ ಹೇಳ್ಬೇಕು, ಯಾರು ಹೇಳಿದ್ಲು?
ಹ್ಞೂ ಆಯ್ತಾ, ಕೈ ಬಿಡು.
ಈ ನಮ್ಮ ಮನ್ಯಾಗಿದ್ದು ಎಲ್ಲ ಸಾಮಾನುಗಳು, ಜ್ಯುವೆಲರಿ ಸಾಮಾನುಗಳು ತೆಗೆದಿಟ್ಟಿವ್ರಿ.
ನೋಡ್ರಿ ಎಲ್ಲರೂ ಬರ್ರಿ, ಸರಿ ನಾ ತೋರಿಸ್ತೀನಿ.
Function ಗೆ ಯಾವ್ದು ಹಾಕೊಳ್ಳಿ ಯಾವ್ದು ಬುಳ್ಳಿ. ಹ್ಮ್
ಇವು ಜೂಲಿಯರಿ ಅಂತ ನೋಡ್ರಿ. ಇವು ಬಾ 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 ಶಿವನೇ, ಒಂದು ಅಂಗಡಿ ಇಟ್ರ ಅಂಗಡಿನ ಆಗತ್ತೆ ಕರೆ ರೀ ಜೂಲಿಯರ್ ಸಾಮಾನ. ಮೇಡಮ್ ಅವ್ರದು
ಮಮ್ಮ ಇಂಥದ್ದು ಇನ್ನೊಂದು ಇತ್ತಲ್ಲ, ಒಂದೇ ಐತೆನಾ?
ಯಾಕ ಇಷ್ಟೆಲ್ಲ ಏನೈತಿ ಯಾಕೈತಿ ಜೂಲಿಯರ್ ಯಾಕೆ ತೆಗಿತಾರಂದ್ರೆ ಕೆಲವೊಬ್ರು ನೋಡಿರಿ, ಕೆಲವೊಬ್ರಿಗೆ ಗೊತ್ತಾಗೈತಿ. ಇವೆಲ್ಲ ನೋಡ್ರಿ ಬಳಿ ಪಳಿ
ಬಾಗೋಕ
ಬಾರೆ ಭಾಗವಕ್ಕ.
ಬಕ್ಕ ಒಕ್ಕ ಬಾರು.
ಚೋಟಿಗಂಕರ ಮೇನ್ ಮೇಕಪ್ ಬೇಕ್ರಿ. ಈಗ ಚೋಟಿಗೆ ಮೇಕಪ್ ಸೆಟ್ ತಂದಾರ ನೋಡ್ರಿ. ಎಲ್ಲಾರ ಹೋಗ್ರಿ, ಯಾರ ಏನಾರ ಹೇಳಿದ್ರಿ ಈಗ ಬಿಟ್ಟಾಡ್ರಿ ಒಂದು ಸ್ವಲ್ಪ. ಏನು ತರ್ಬೇಕನ್ನ ಚೊಕೊಬಾರು ಮೇಕಪ್ ಸೆಟ್ಟು. ಯಾವಾಗ ಹೇಳಿದ್ರು ಚೊಕೊಬಾರು ಮೇಕಪ್ ಸೆಟ್ ಅಂತ ಹೇಳ್ತಿದ್ದೇಳ್ರಿ.
ಅಮ್ಮ ಇದು ಮ್ಯಾಚಿಂಗ್ ಹೋತಕ ಅದನ್ನೀಗ ಏ ಪೂರಿ ಇದು ಮ್ಯಾಚಿಂಗ್ ಹೋತಕ ಮಲ್ಲಿ ಸ್ನೇಹ.
ಮೊಬೈಲ್
ಅಯ್ಯ
ಏ ನೀನು ನಿನಗೆ ಬರಕ್ಕೆ ಬಳಿ ತಂದಿದ್ನಲ್ಲ, ಎಲ್ಲಿದಾವ ಹಸ್ರು ಬಳಿ?
ಸಿಂಗಲ್ ಐತಿ. ಹೆಸರು ಒಗ್ದಾಳಕಿ.
ಹ್ಞೂ ಚಿಕ್ಕಿ ಹಸ್ರು ಬಳಿ ತಂದಿದ್ನಲ್ಲ ನಿನಗೆ, ಎಲ್ಲಿಟ್ಟಿ?
ಕೈಯಾಗ ಹಾಕೊಂಡು ನಾವು.
ಸ್ನೇಹ, ಆ ಸೀರೆ ಕೂಡ ಹಾಕೋತೇನು ಮ್ಯಾಚಿಂಗ್
ಹಾ
ಬೇರೆ ಇದ್ವಲ್ಲ.
ಆತವ.
ಹಾ ಆಗ.
तेवढं होत नाही दुसरं दे.
ಹೋತೇಗ.
हम्म.
ತೋರಿಸಿ ಯಾವ ಸೀರೆ ಕೂಡ ಮಸ್ತ್ ಆಕತ್ತವಿ ಅವು.
ಹ್ಮ್ ಹೌದು.
ಮ್ಯಾಚ್ ಯಾವ ಬೇಡ, ಅವೇ ಇರಲಿ.
ಹಾ, ಇದು ಶ್ರದ್ಧಾ ಸಿಸ್ಟರ್ ಕೊಟ್ಟು ಕಳ್ಸಿದ್ರು ಬೆಂಗಳೂರಿಂದ.
ಹ್ಞೂ ಹ್ಞೂ
हम्म.
ಡಬ್ಬಿನ ಅವರೇ ಕೊಟ್ಟು ಕಳ್ಸ್ಯಾರ ನೋಡಿ.
ಹೌದಿಲ್ಲ?
ನೋಡ್ರಿ ಟಿಕ್ಕಳದಾವು.
ಪುಣ್ಯ ಬರ್ಲಿವ ಯವ್ವ, ನನಗರ ತರೋದಾಗಿಲ್ಲ ಅಂತವೆಲ್ಲ. ಸದ್ದಾ ಸಿಸ್ಟ್ರ,
ಶ್ರದ್ಧಾ ಜೈನ್.
ಶ್ರದ್ಧಾಜಿ ಸಿಸ್ಟ್ರಿಗೆ ಪುಣ್ಯ ಬರಲಿ. ನಾ ಸೀರೆ ತಂದೀನಿ, ನೀ ಕಿವಿಯನ್ನು ಕೊಡಿಸಿ ಅರ್ಧ ತಲಿ. ಸ್ನೇಹಂದು ಉಡ್ದಟ್ಟಿಗೆ ನಿನ್ನ ಕಿವಿಯನ್ನು ಹಾಕೋ. ನಾನು ಅಂಥ ಕಲರ್ನ ಸೀರೆ ತಂದೀನಿ, ಕಿವಿಯನು ಸೀರೆ ಮ್ಯಾಚ್ ಅಕ್ಕ ಅಂತ ಹೇಳತ್ತೀನಿ ನೋಡ್ರಿ.
हम्म.
ಹ್ಞೂ
ನೋಡ್ರಿ ಟಿಕ್ಕಲ್ ಟಿಕ್ಕಲ್ ನೋಡ್ರಿ.
ಬಟ್ಟಿ ಗಿಟ್ಟಿ ಎಲ್ಲ ರೆಡಿ ಮಾಡಿಡತ್ತೀನಿ ರೀ. ತಿಕ್ಕಳು ಯಾರು ಅವು
एका चटणी.
ಅಲ್ಲವಿ? ನಿನ್ನ ಉಡ್ದಟ್ಟೆಗೆ ಏನೇನು ಮಾಡ್ಬೇಕು ನಾವು?
ಈಗ ನೋಡ.
ಇದನ್ನ
ಕಿವ್ಯಾನ ಅದಾವ ಮನ್ಯಾಗ ಎಷ್ಟ್ ತಕೊಂಡ ಏನ್ ಕಿವನ್ ತರಲ್ಲ.
ಮಿಂಚಿನ ಪೌಡರ್, ಸಾದಾ ಪೌಡರ್.
ಏ ಮ್ಯಾಚಿಂಗ್ ಅದಾವ ಮಮ್ಮ, ಇಲ್ಲಿ ಗೋಲ್ಡನ್ ಕಲರ್ ಮ್ಯಾಚಿಂಗ್ ಅದ ನೋಡಿ ಈಗ.
हा.
ಚೋಟಿ ನಿನ್ ಮೂಗ ಕಾಣಿಸುತ್ತಲ್ಲಿ.
ಸರಿ ಸರಿ, ಹಾಂ ಹಚ್ಚು ನೋಡಿ.
ते तुला मोठं, मला नको ते.
ಹ್ಞೂ
ಈಗ ಬೆಲ್ಲ.
ಹ್ಞೂ ಹಚ್ಕೋ. ಹೆಂಗೆ ಹಚ್ಕೊಂತಿ ತುಟಿಗೆ ಅದು? ಸಾಕಾ?
ಈಗ
ನಡಿ, ಕಟ್ ಮಾಡ್ತೇನೆ ನೋಡಿ.
हम्म.
ಓಕೆ ಫ್ರೆಂಡ್ಸ್, ನಮ್ದಂತ್ರಿ ಸದ್ಯಕ್ಕೆ ರೆಡಿ ನಡ್ದೈತ್ರಿ. ಈಗೆಲ್ಲ ಆಯಾರಿದ ಅರ್ಬಿಗಳು ಅಂತಂದ್ರ ಈ ಬ್ಯಾಗ್ನಾಗ ಇಟ್ಟಿವಿ, ಮತ್ತ್ ಗಡಿಬಿಡಿ ಒಳಗ್ ಸಿಗಂಗಿಲ್ಲ ಅಂತೇಳಿ. ಮಮ್ಮಿ ಊರ್ಲಿಂದ ಒಂದ್ ಹನ್ನೊಂದ್ ಜಂಪರ್ ತಂದಾಳ್ರಿ, ಬಳಗದ್ ಜಂಪರ್ ಅಂತೇಳಿ. ಆ ನೋಡ್ರಿ, ಹನ್ನೊಂದ್ ಜಂಪರ್ ಇದ್ರಾಗನೆ ಇಟ್ಟಿವಿ. ಮಮ್ಮಿದ ಆಯರಿ, ಮತ್ ನಾವ್ ಮಾಡೋದು ಮಮ್ಮಿಗ್ ಮಾಡ ಆಯರಿ, ನಮಗ್ ಮಾಡ ಆಯರಿ ಇಲ್ಲದಾವು. ಇವು ಡೇ ಮುಂಜಾನೆ ಬೆಳಿಗ್ಗೆ ಹಾಕೋಣ ಅರ್ಬಿಗಳು ಇಲ್ಲಿ ಅದಾವು. ಮತ್ತ ಜ್ಯುವೆಲರಿ ಅದು ಸುಮ್ ನೋಡಕತ್ತೀನ್ರಿ, ಯಾವ ಅದಾವ ಯಾವ ಇಲ್ಲ, ಮತ್ ಯಾವ ತರಬೇಕು ಅಂತೇಳಿ. ಒಮ್ಮೆ ಎದಿ ಮ್ಯಾಗ ಮಾಡಕ್ ಹೋಗೋಣ ಗಡಿಬಿಡಿ ಆದಂಗ ಆಗ್ತೈತಿ. ಸೊ ಅದಕ್ಕಂತೇಳಿ ಈ ಸದ್ಯಕ್ಕೆ ಇದನ್ನೆಲ್ಲ ನೋಡಾಕತ್ತೀವಿ. ಈ ಬ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಬಳಿ ಯಾಕ ಸಿಳೈತ್ರಿ, ಹಂಗಾಗಿ ತೆಗ್ದೆ ಬೇರೆ ಇದ್ರ ಮ್ಯಾಚಿಂಗ್ ಇನ್ನೊಂದ್ ಇದ್ರ ಹಾಕೋತೀನಿ. ಈ ವಿಡಿಯೋ ಹೆಂಗ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಇದೇ ತರದ ನೆಕ್ಸ್ಟ್ ಬ್ಲಾಗ್ನೊಂದಿಗೆ ನಿಮ್ ಜೊತೆ ಸಿಗೋಣ. ಬಾಯ್.